ಮಸ್ತ ನಿನ್ನ ಗಿಂಡಿ, ಮಸ್ತ ನಿನ್ನ ಗಿಂಡಿ, ಸೆರ್ಗ ಮುಚ್ಚಿಕೊಂಡಿ, ಏ ಗಿಂಡಿ ಕೊಟ್ಟ ತಿಂಡಿ ತೀರ್ಸ ನನ್ನ ಗಿಡ್ಡಿ.
ಹೌದು.
ಯಾರು ಇಲ್ಲ ಇಲ್ಲ, ಯಾರು ಇಲ್ಲ ಇಲ್ಲ, ಯಾರು ಇಲ್ಲ ಬಾರ ಗೆಳತಿ ನನ್ನ ಮೊದಲ ಕಸನಿ ಹಾಕಬಾರ. ಯಾರು ಇಲ್ಲ ಇಲ್ಲ ಗೆಳತಿ ನೀನು ಮೊದಲ ಕಸನಿ ಹಾಕಬಾರ. ಸಾವಳಿಗೂರ ಪಂಚಮಿ ಬಾಳ ಕೆಟ್ಟ ಡುಮ್ಮಿ, ಸಾವಳಿಗೂರ ಪಂಚಮಿ ಬಾಳ ಕೆಟ್ಟ ಡುಮ್ಮಿ, ನನ್ನ ಗೆಳೆಯರ ನಿಂತಾರ ಎನ್ನ ಕಮ್ಮಿ.
ಹೊಡಿ ಬಿಡ್ಬೇಡ.
ನಾಳೆ ಡಿಜೆ ನೋಡ, ನಾಳೆ ಡಿಜೆ ನೋಡ, ನಾಳೆ ಡಿಜೆದಾಗ ಹತ್ತು ಸಾವಿರ ಹತ್ತು ಸಾವಿರ ನಾವು ಹಾಡ. ನಾಳೆ ಡಿಜೆದಾಗ ಹತ್ತು ಸಾವಿರ ಹತ್ತು ಸಾವಿರ ನಾವು ಹಾಡ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಲವು ಪಟ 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 ಗಾಡಿ ಪಟ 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 ಗಾಡಿ ಪಟ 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 ಪಟ. ಏ ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ತೈತೆ ದಡ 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 ದಡ, ಮನದಾಗ ತೈತೆ ದಡ ದಡ ದಡ. ಏ ಮಾಮ ಮಾಮ ಮಾವ ಸಾವಳಗಿ ಮಾವ, ಏ ಮಾವ ಏ ಮಾವ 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 ದಾಟತ್ತು ಮಾವ.
ಊರಿಗೆ ಊರ ಉರ್ಕೊಂಡರೂನು ಮೆರೆಯುದ ಬಿಡುದಿಲ್ಲ,
ಒಟ್ಟ ಬಿಡಬೇಡ,
ಜೀವಕ್ಕ ಜೀವ ಕೊಡುವಂತ ಗಿಡ್ಡಿಗೆ ಕೈಯ ಕೊಡುದಿಲ್ಲ ನಾ.
ಅದನ್ನೊಂದ ಬ್ಯಾಡ.
ಊರಿಗೆ ಊರ ಉರ್ಕೊಂಡರೂನು ಮೆರೆಯುದ ಬಿಡುದಿಲ್ಲ, ಮೆರೆಯುದ ಬಿಡುದಿಲ್ಲ. ಜೀವಕ್ಕ ಜೀವ ಜೀವಕ್ಕ ಜೀವ ಕೊಡುವಂತ ಹುಡುಗಿಗೆ ಕೈಯ ಕೊಡುದಿಲ್ಲ, ಕೈಯ ಕೊಡುದಿಲ್ಲ.
ನಾ ಹೊಡಿಲೆ ಏನ ತಳ್ಳ ತಳ್ಳ ಹೊಳಿತವಗೆಲ್ಲ ನಿನ್ನ ಮುಂದ ಹುಡುಗ್ಯಾರು ಎಲ್ಲ ಪೇಲ. ಏನ ತಳ್ಳ ತಳ್ಳ ಹೊಳಿತವಗೆಲ್ಲ ನಿನ್ನ ಮುಂದ ಹುಡುಗ್ಯಾರು ಎಲ್ಲ ಪೇಲ. ಕಣ್ಣಿಗೆ ಹಚ್ಚಿದಿ ಕಾಜಲ ಮಾಡಿದಿ ಹುಡುಗುರ್ನ ಪಾಗಲ. ಕಣ್ಣಿಗೆ ಹಚ್ಚಿದಿ ಕಾಜಲ ಮಾಡಿದಿ ಹುಡುಗುರ್ನ ಪಾಗಲ. ಏನ ತಳ್ಳ ತಳ್ಳ ಏನ ತಳ್ಳ ತಳ್ಳ ಏನ ತಳ್ಳ ತಳ್ಳ ಹೊಳಿತವಗೆಲ್ಲ ನಿನ್ನ ಮುಂದ ಹುಡುಗ್ಯಾರು ಎಲ್ಲ ಪೇಲ.
ನಂದೈತಲ್ಲ ಇದು.
ಹ್ಞೂ ನಿಂದೈತಿ ಅಡ್ಗಿ.
ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿ ನಾವು ಪ್ಯಾಸೆಂಟ.
ಹೌದು.
ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿ ನಾವು ಪ್ಯಾಸೆಂಟ. ಬರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ. ಅರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್.
ರಿಂಗ ರಿಂಗ ಕಿವಿಯಾನ ಜುಮುಕಿ,
ಹಾ
ಎಲ್ಲರ ತಂದೆಯ ನೀ ಹುಡುಕಿ.
ಮೊನ್ನೆ ನಿನಗ ಗೊತ್ತಿಲ್ಲ ಮೊನ್ನೆ ಮುಂಬೈಗೆ ಹೋಗಿದ್ದಲ್ಲ ಅವಾಗ ತಂದೀನಿ.
ಏನ್ ಹಾ ಅಲ್ಲೇ ಗಜಮ ಆಗೈತ್ ನಿಂದ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ನೀನು ಕಲ ಕಲ ಕಣ್ಣಾಕಿ, ಕತ್ತಲದಾಗು ಮಿಂಚಾಕಿ. ನೀನು ಕಲ ಕಲ ಕಣ್ಣಾಕಿ, ಕತ್ತಲದಾಗು ಮಿಂಚಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ನಮ್ ಡೈರೆಕ್ಟ್ ಗಜ್ಮಾನೆ.
ಅಲ್ರಿ
ಗಜ್ಮಾ ಅಂದ್ರ ಮತ್ತೆ.
ಬರೇ ಅದನ್ನ ಬಡಬಡ್ಸಂತಿ ರಾತ್ರಿ ಬೆಳ್ತನಕ ಕುಂಡ್ರೋ ಮಳ್ಳ.
ಏ
ಲೇ ನೆಂದೈತಿ ನೀ ಯಾವಸ್.
ಏ ಅಲ್ಲೇ ಎಬ್ಬಿಸ್ತಾ ನಾವು ಎಬ್ಸಾಕ್ ಕೂತೀರಿ, ನೀ ಬ್ಯಾಳ ಬಾಳ್ತಾನ ಬೊಂಕಂದ್ ಹೋಗತ್ ನೋಡ.
ಏ ಅಬ್ಬ ಅವನ್ಕೆ ಸುಮ್ಕೊಂಡ್ರೆ
ಶಾಂತಿ.
ಏ ನೀನ
ಯಾರಕಿ ಕೆಟ್ಟ ಹಿಡ್ದ ನೆಲಕ್ಕ ಬಡ್ದ ನಾನು.
ಯಾಕ?
ನನಗ ಶಾಂತಿ ಅಂದೆ ಜೋಕ್ಮರ್ರ.
ಏ ಜೋಕ್ಮಾರ್ ಅನ್ನಕ್ ಹೋಗ್ಬೇಡ. ಜೋಕ್ಮಾರ ಬಂದ ಮೂರ ದಿವ್ಸ ಬಂದ್ರು ಸೊಂಟಕ್ ಬೆಲ್ಟ್ ಕಟ್ಲಾರ ಮೂರ್ ದಿವ್ಸ ನಾ ಮುಗ್ಸಂದ್ ಹೋಗ್ಬಿಡ್ತಾನ.
ಅದಾಗ ಹೋಗುದಟ್ಟ ಅತ್ತ ಮ್ಯಾಲಕ ಹೊಯ್ಕೋತ.
ಅಲ್ಲಿ ತೋರಿಸ್ರಿ,
ಅದ್ ಮೂರ್ ದಿನದಾಗ ಎಲ್ಲ ಮುಗಿಸೇ ಬಿಟ್ಟಿರ್ತಾನ ಅವ.
ಈಗ ನಾ ಜಾಡಸ್ಲೇ ಎದಕ್ಕ?
ಅಲ್ಲಿ ತೋರಿಸ್ರಿ,
ಏ
ಅಲ್ಲಿ ಹಚ್ಚಿರೇನ್ರಿ?
ಈಗ ನಾ ಹಾಡೆ ನೀ ಹಾಡ್ತೆ
ಹಾಡುವಂತವಳಾಗಿ ಪ್ರೇಯಸಿ
ಕೇಳಂಗಾರ.
ಹಾಡಮ್ಮ.
ಎತ್ತು ನಿನ್ನ ಗಾಂಡೀವ.
ಅಣ್ಣಣ್ಣ ಪಾತೆ ಅಪಾತಿ ತೇ ತೇನ ಅಪಾತಿಯ ಅಪಾತಿ ತೇ ತೇ ತು ಅಪಾತಿ ತೋ ಅಪಾತಿ ಕೂತ್ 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 ಅಪಾತೆ. ಅಣ್ಣಣ್ಣ ಪಾತೆ ಅಪಾತಿ ತೇ ತೇನ ಅಪಾತಿಯ ಅಪಾತಿ ತೇ ತೇ ತು ಅಪಾತಿ ತೋ ಅಪಾತಿ ಕೂತ್ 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 ಅಪಾತೆ. ಏ ರೊಟ್ಟಿ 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 ನಿಮ್ಮ ಮೌನ್
ಏ ಏ ಅಯ್ಯೋದ ಆಣ ಆಣಣ್ಣ ಪಾತೆ ಆತ ಯಾರಿಗಿರ ತಿಳಿತಾನ?
ಏನು ಚಂದ ಜಾಡಿಸ್ತೀರಿ.
ಅದ ದಾಟ್ಯಾಗ ಅದ ಚಾಲ್ನ್ಯಾ ಬೇರೆ ತೋತ್ನ.
ಯಬಸ್
ಬಬರ ನನ್ನ ಗಿಡ್ಡಿ,
ಅಲ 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 ಅಲ.
ಬಬರ ನನ್ನ ಗಿಡ್ಡಿ ಸಾವಳಗಿ.
ಏ ಅದೊಂದು ಬಿಟ್ಟು ಬೇರೆ ಹೊಯ್ಕೋ. ಏನ್ ಎಬಸ್ ಸುಮ್ಕೊಂಡ್ರೆ. ಗದ್ದಲದಾಗ ಬಂದು ಸಿಕ್ಕಿದಿ ಮಾಮ ಆಗುದು ಮೈ ಕೈ ನೋವ, ತಡಿಯಕ್ಕ ಆಗುದಿಲ್ಲ ನೋವ. ಗದ್ದಲದಾಗ ಬಂದು ಸಿಕ್ಕಿದಿ ಮಾವ ಆಗುದು ಮೈ ಕೈ ನೋವ.
ತಡ್ಕೊಳ್ಳಬೇಕನೋ.
ವೀರಭದ್ರೇಶ್ವರನ್ನ ಎರಡ್ನೂರು ರೂಪಾಯಿ ಕೊಟ್ಟಾನ, ಅವಾಗ ನನ್ನ ಚಿರರೂಣಿ, ಓ ಅವಾಗ ನಾ ಚಿರರೂಣಿ. ವೀರಭದ್ರೇಶ್ವರನ್ನ ಎರಡ್ನೂರು ರೂಪಾಯಿ ಕೊಟ್ಟಾನ, ವೀರಭದ್ರೇಶ್ವರನ್ನ ಎರಡ್ನೂರು ರೂಪಾಯಿ ಕೊಟ್ಟಾನ, ಅವಾಗ ನಾ ಚಿರರೂಣಿ, ಅವಾಗ ನಾ ಚಿರರೂಣಿ.
ಕೊಯ್ ಏ ಗಪ್ರೆ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಮಹೇಶ ಕೇಳಲಿಲ್ಲ, ಒಂದು ಹೇಳ್ತೀನಿ.
ಬಿಡ್ರು, ಹೇಳ್ರಿ ಪ್ರಿಯಾ ಅವ್ರ.
ಕೊಯ್ಲಿ ಹೊಡಿತಾನೆ ಸಿಕ್ಸ, ನೀ ನನ್ನ ಮಾಮ ಪಿಕ್ಸ.
ಹೋಗುವಾಗ ಒಂದ್ ಹೇಳಿದ್ಲು ಮಗ.
ಏ ಅಪ್ಪ
ನಾವೊಂದು ಹೋಗಿದ್ ನೋಡ್ ಹಂಗ.
ಅಪ್ಪ
ನೀನು ನಮ್ಮ ಮಾಮನ ಟೆನ್ಷನ್ ಮಾಡ್ಕೊಬೇಡ.
ನಿನ್ನ ನೋಡಿದ್ರೆ ಸಾಕ, ನಿನ್ನ ಸೈಜ್ ಮೂವತ್ತ ನಾಲ್ಕ.
ಮೂವತ್ನಾಲ್ಕು ಇಲ್ಲ ಅಂದ್ರೆ ಇಪ್ಪತ್ತೆಂಟು ಐತಿ.
ಯಾಕ ಬಾಳ ಕಮ್ಮಿ ಆಗತ್ತನ ಬರ್ಬರ್ತ ಯೂಸ್ ಆದಂಗ ಕಾಣಂಗಲ್ಲ
ಮತ್ತ ನಾನ್ ದಿನ ಸ್ಥಾನದೈತಿ. ಏ ಏನು
ಓ
ಶರೀರ.
ಹಂಗಂದೆ
ಬಿಡ್ರಿ, ಹುಡುಗರು ಕಾದ್ ಕೂತಾವು.
ಮತ್ತ ಒಗೆ ಅಲ್ಲ
ಹತ್ ಹತ್ತಳ್ಳಿ ಹುಡುಗರು ಹರಿದು ಬಂದಾವ. ಊರು ಬಾಗುವಂತದ ಒಗ್ಯಾವ್ರಿದ್ರ ಒಗಿರಿ
ನಿನಗ. ಮತ್ ಈಗ ನಂದು ಪಾಳಿ ಮುಗ್ದತ್ ನಿಂದೈತಿ.
ಒಗಿರಿ.
ಈಗ ಆಗೈತಾನ
ಎಲ್ಲರದಿಯ ನನ್ನ ಕೆಂಪಿ,
ಅದೇನವ
ಹೆಂಗರೆ ಅದಿಯ ನನ್ನ ಕೆಂಪಿ,
ಯಾಕ ಬಿಟ್ಟು ಹೋಗಿ ಅವನ?
ಸೈಕಲ್ ತಗೊಂಡ ಬರತಿದ್ನಿ,
ಹಾ
ಹೈಸ್ಕೂಲ ಹಾದ್ಯಾಗ ನಿಲ್ಲತಿದ್ನಿ,
ಪಕ್ಕ ಗೊತ್ತಾತ ನನಗೆ.
ನಿನ್ನ ಕೈಯ ಹಿಡ್ಕೊಂಡ ನಿಂತಿದ್ನಿ, ನಿನ್ನ ದಾರಿ ಕಾಯ್ಕೋತ ನಿಲ್ಲತಿದ್ನಿ.
ಹಾ ಮುಂದೆ ಏನೇನು ಮಾಡಿದಿ? ದಗ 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 ದಗ.
ನನ್ನ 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 ಗೆಳೆಯಾರ್ನ ಕೇಳ ರಾಣಿ, ಆ ಎಲ್ಲರ ಅದಿಯ ನನ್ನ ರಾಣಿ, ಹೆಂಗರ ಅದಿಯ ನನ್ನ ರಾಣಿ, ಸೈಕಲ್ಲ ತಗೊಂಡ ಬರತೀನಿ, ತೋಟದ ಹಾದ್ಯಾಗ ಇರತೀನಿ, ನಿನ್ನ ಕೈಯ ಹಿಡ್ಕೊಂಡ ನಿಂತೀನಿ, ನಿನ್ನ ದಾರಿ ಕಾಯ್ಕೋತ ಕುಂತೀನಿ, ಸಂತಿಗೆ ಬರತಾಳ ಅನತೀನಿ, ಬರಲಿಕ ನಾ ಬಾಳ ಮರಗೀನಿ, ನೆನಪ ತೆಗ್ದಾಳತೀನಿ.
ಹೌದನಪ್ಪ, ಹೋರಿ ಕೊಡ್ರಿ.
ನಿನ್ನ ಗೆಳತಿ ಮನಿಗೆ ಬಂದಾಗ ನಾನು ಬರತಿದ್ನಿ ಮ್ಯಾಳಿಗಿ ಮ್ಯಾಗ, ಮ್ಯಾಳಿಗಿ ಮ್ಯಾಗ ಹತ್ತಿ ನಿಂತಾಗ ಗೆಳತಿಯ ಜೋಡಿ ಹೊಕ್ಕಿದ್ದಿ ಒಳಗ. ಬಾಗಲ ಮರಿಗೆ ಆದರ ಹೆಂಗ, ನಿನ್ನ ಮಾರಿ ನೋಡಬೇಕ ಹಿಂಗ. ಮುತ್ತ ಹೊಡದೆತ್ತ ನಿನ್ನ ಪ್ರೀತಿ ಸಂಗ, ಮುತ್ತ ಕೊಡುದೆತ್ತ ನಿನ್ನ ಸಂಗ ಸಂಗ. ಅಗಸ್ಯಾಗ ಹಾದ ನೀ ಹೋಗುವಾಗ ಹನುಮಪ್ಪ ದೇವರ ಆ ಗುಡಿಯಾಗ, ಯಂತ್ರ ಹೊಲಿಯುವ ಟಯಮದಾಗ ನೋಡಿ ನಕ್ಕಿ ಕೊಲ್ಲಿ ಕೊಲುಗೊಳಗ ಒಂದು ಸಾರಿ ಹಾಡಿಬಿಡು, ಬ್ಯಾಡ ಬೇಡ ಹೇಳಿಬಿಡು, ನನ್ನನು ನೀನು ಪ್ರೀತಿಸುವೆ ಒಂದು ನಿಜವನ್ನು ಹೇಳು ಬಿಡು. ಹಾಡ್ರೆ.
ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತ್ತಿ ಗೆಡ್ಡ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತ್ತಿ ಗೆಡ್ಡ ಗಿಣಿ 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 ಗಿಣಿ. ಏ ಹುಡುಗ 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 ನೀ ಅದೇ ಅದೇ ಫುಲ್ಲ ತಿಂಡಿ ಗಡಿ ತಿಂಡಿ ಗಡಿ. ಅರೆ ಬಿಟ್ಟಿ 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 ನೀ ಒಂದ ದಾಡಿ ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೋ ನೈಸ ಕೊಡು ಕಿಸ್ಸ, ನೀ ಮಾಡ್ಕೊ ಬ್ಯಾಡ ಮಿಸ್ಸ. ಈ ಪೀಸ ನಿಂಗ ಫಿಕ್ಸ ಮಾಡಿ ಹೇಳ್ತೀನಿ ಪ್ರಾಮಿಸ ಮಾವ.
ಜ ಜಾಲಿಯ ಗಿಡಕ ನೆರಳಿಲ್ಲ, ನಿನ್ನ ನಂಬಿದರ ಫಲವಿಲ್ಲ.
ಯಾಕೆ ಏನ್ ಮಾಡಿಲ್ಲ?
ಜಾಲಿಯ ಹಾ ಜಾಲಿಯ ಗಿಡಕ ನೆರಳಿಲ್ಲ, ನಿನ್ನ ನಂಬಿದರ ಫಲವಿಲ್ಲ. ಆಟೋ ಲಾರಿ ಹಿಂದೆ ಬರೆದವನು ತತ್ವಜ್ಞಾನಿಯಿಂದ ತಿಳಿಬ್ಯಾಡ. ತಾಯಿ ಇಲ್ಲದೆ ಜಗವಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ. ಗಿಡ್ಡಿ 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 ಗಿಡ್ಡಿ.
ನಮ್ಮ ಸಣ್ಣನ ಓಣ್ಯಾಗ
ಹೌದಾ?
ನೀವೊಬ್ಬ ಗಿಡ್ಡಿ,
ನಾ
ನಾ ಮನೆ ಮುಂದ ಆದರ ಧ್ವನಿ ಮ್ಯಾಲ ಕೂಣ ಹಿಡಿಯಾಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಆದರ ಧ್ವನಿ ಮ್ಯಾಲ ಕೂಣ ಹಿಡಿಯಾಕಿ. ನಾ ಇರ್ಲಿಕ್ಕ ಊರಾಗ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತೀಳೋ ಜಕ್ಕಿ. ಕೇಳ ನನ್ನ ಗಂಗಾ ಬ್ಯಾಡಾತೇನ ನನ್ನ ಸಂಗ, ನಿನ್ನ ನಾನು ಮರೆತು ಇರಲಿ ಹಂಗ.
ಈಗ ಹಾಡ್ಲೇನ್ ಬ್ಯಾಡ ನೋಡ್, ಬ್ಯಾಡ ಅಂತ ದೊಡ್ಡದ ಕೈ ಮಾಡಕತ್ತಾನ ನೋಡು. ಒಂದ ಹಾಡ್ಲಾ?
ಏ ಅಲ್ಲೆಲ್ಲಿ ಒಂದ ಹಾಡ್ತಿ, ನೀವೊಂದು ಲಾಸ್ಟ್ ಮಂಗಳಾರತಿ ಮಾಡಪ್ಪ.
ಯಾಕ? ಏಯ್ ಅವ
ಗಿಣ್ಣಿ ಗಣ.
ಅದಕ್ಕ ಪ್ರಿಯ, ಅದಕ್ಕ ಹಿಂಗಂದ್ರತ್ತ, ಹಡಿ ಕೈಲೆ ನಾಲ್ಕು ಮಕ್ಕಳ ಹೆಚ್ಚ ಹಿಡಿಬೇಕತ್ತ, ತಿನ್ನು ಕೈಲೆ ನಾಲ್ಕು ರೊಟ್ಟಿ ಹೆಚ್ಚು ತಿನ್ಬೇಕತ್ತ, ಹಾಡು ಕೈಲೆ ನಾಲ್ಕು ಅಡ ಹೆಚ್ಚ ಹಿಡ್ಬಿಡ.
ಹಾಡ್ಯಾನೀಗ ಏನಂತ? ಹಾ, ಹಿಂದಿನವ್ರು ಗುಮ್ಮಾಕತ್ತಾರ ಅಲ್ಲಿ ಒಳಗ ಬಂದ್ ಮಾತ ನನಗ ಪೇಮೆಂಟ್ ಕಟ್.
ನಮ್ ಡೈರೆಕ್ಟ್ ಗಜ್ವಾನೆ.
ಏ ನಮ್ಮ ತನಕ ಪೇಮೆಂಟ್ ಆಗೈತಿ, ಮನಿಗೆ ಹೋಗ್ಬಿಡ್ತೀವಿ ನಾವು.
ಓ ಬಿಡ್ರಿ, ಏನ ಗಜ್ಮಾ ಗಜ್ಮಾ ಏ ಜಗದಾಗಿಲ್ಲ ಗಜ್ಮಾ ಆಗೈತಿ ಮಾರ.
ಹೊಲಸ ಗಾಜು ಮಾತ್ ಸುಮ್ ಕೊಡ್ರೆ. ಒಂಟಿ ಹೋಗ ಚಿಲ್ಲರ ಗಂಡಸ, ಅದರಾಗಲಿ ನನಗ ತ್ರಾಸ, ಸುದ್ದಿಲ್ಲ ನಿನ್ನ ಮನಸ್ಸ, ಕಲ ಹಾಕಿದಿ ಕಟ್ಟಿದ ಕನಸ, ನಿನ್ನಂತ ಹುಡುಗರ್ನ ನೋಡ್ತೀನಿ ಹೋಗೋ ದಿವಸ, ನಿನ್ನಂತ ಹುಡುಗರ್ನ ನೋಡ್ತೀನಿ ಹೋಗೋ ದಿವಸ.
ಏ
ಎಲ್ಲೆಲ್ಲಿ ಪಾರ ಆಯ್ತಾನ ಯಾರಿಗ್ ಗೊತ್ತ ಹಂಗ?
ಪ್ರೀತಿ ಮಾಡಕ ನಿತ್ರ ಊರಿಗೊಂದ ಇಡತಿದ್ನ ನಿನ್ನಂಗ ನಾ ಕವರಗೆಟ್ಟಿಲ್ಲ.
ಹೌದಾ?
ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡ ನಾ ಮೂರು ಬಿಟ್ಟ ನಿಂತಿಲ್ಲ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿ ಚಿಪ್ಪಾಡ ಹಾಕಿ ನಿನ್ನ ಸುಡತಿದ್ನ. ಲವ್ವರ್ ಸತ್ತಾಳಂತ ಗೊಂಗಿನ್ಯಾಗ ಸಿಕ್ಕಂಗ ಸೆರೆಯ ಕುಡಿತಿದ್ನ. ಲವ್ವರ್ ಸತ್ತಾಳಂತ ಗೊಂಗಿನ್ಯಾಗ ಸಿಕ್ಕಂಗ ಸೆರೆಯ ಕುಡಿತಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಏನ್ ಮಾಡುದು ಬರ್ನಲ್ಲ
ಅಪ್ಪಗ ಹುಟ್ಟಿದರೆ ನೀತಿಲೇ ಇರತೀತಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತೀತಿ.
ಹೊಡಿ ಮುಂದೆ
ಹುಟ್ಟಿದರ ನೀತಿಲೇ ಇರತೀತಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತೀತಿ. ಮೋಸದ ಬಳ್ಳ್ಯಾಗ ವಿಷದ ಬಳಿಯಾಗ ನೀ ಬೆಳದಿಯ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಬಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಏನ ಇತ್ತು ಹೇಳ ಮಾವ ನಿನ ಲೆಕ್ಕ, ಅಳಗಲ ಹಚ್ಚಿದ ಮೂವತ್ತ ಸಾವಿರ ರೊಕ್ಕ. ಮಾತಿಗೆ ಸಾವಿರ ಹುಡುಗರು ನೋಡ್ತಾರ ಹುಡುಗ್ಯಾರನ ನಾಟಕ ಹುಡುಗ್ಯಾರನ ಹುಡುಗ್ಯಾರನ ನಾಟಕ ಹುಡುಗ್ಯಾರನ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ತಿನ್ಕೊಂಡ ಸೋಗ ಹಾಕೊಂಡ ಹುಡುಗಿ ನೀ ಹದಗಟ್ಟಿ ಪೂರ ಬರಗಟ್ಟಿ. ತಿನ್ಕೊಂಡ ಸೋಗ ಹಾಕೊಂಡ ಹುಡುಗಿ ನೀ ಹದಗಟ್ಟಿ ಪೂರ ಬರಗಟ್ಟಿ ಬರಗಟ್ಟಿ ಪೂರ ಹದಗಟ್ಟಿ.
ಸತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ಸತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ಎಲ್ಲದಕ್ಕೂ ಸಹಿ ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡಿ ಸಾಯಿ ಸತ್ತರ ಸಾಯಿ ನೀಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ.
ಹೌದಾ? ಚಿತ್ತಪಟ್ಟ ರೊಕ್ಕದಂಗ ಎತ್ತ ಹೊಳ್ತಿ ಗೊತ್ತ ಇಲ್ಲ, ಒಬ್ಬನ ಜೋಡಿ ಹಬ್ಬ ಮಾಡ ಹೊಸಮಾಲಗಿತ್ತಿ. ಊರನ್ ಹುಡುಗರ್ನೆಲ್ಲ ನೀನು ಡಬ್ಬ ಹಾಕಾಕಿ.
ಎಲ್ಲ ಅಂತಂಬ್ರದಾರಪ್ಪ ನನಗ.
ಚಿತ್ತಪಟ್ಟ ರೊಕ್ಕದಂಗ ಎತ್ತ ಹೊಳ್ತಿ ಗೊತ್ತ ಇಲ್ಲ, ಒಬ್ಬನ ಜೋಡಿ ಹಬ್ಬ ಮಾಡ ಹೊಸಮಾಲಗಿತ್ತಿ. ಊರನ್ ಹುಡುಗರ್ನೆಲ್ಲ ನೀನು ಡಬ್ಬ ಹಾಕಾಕಿ, ಊರನ್ ಹುಡುಗರ್ನೆಲ್ಲ ನೀನು ಡಬ್ಬ ಹಾಕಾಕಿ.
ಹದಗೆಟ್ಟ ಹೋಗಿದ ಜೀವನ
ಎದ್ರ ಸಂಬಂಧ
ಫೋನ್ ಮಾಡವಲ್ಯೋ ನಿನ್ನವನ.
ನಮ್ ಫೋನ್ ನಮ್ ಫೋನ್ ಬಿಜಿ ಹೋಗಿದ್ರಿ ನೀವು.
ಹದಗೆಟ್ಟ ಹೋಗಿದ್ದ ಜೀವನ ಫೋನ್ ಮಾಡವಲ್ಯೋ ನಿನ್ನವನ. ಯಾಕರ ಹತ್ತಿಲ್ಲ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ, ಹಗಲತ್ತ ಕೊಟ್ಟಿ ನನ್ನ ಮನ್ನ, ದೇವರು ಬುದ್ಧಿ ಕೊಟ್ಟಿಲ್ಲೇನ ಅನ್ನತಿದ್ದಿ ನನ್ನ ಪ್ರಾಣ ಮಾಡಿದಿ ಮೋಸನ. ಹದಗೆಟ್ಟ ಹೋಗ್ಯದ ಜೀವನ ಫೋನ್ ಮಾಡವಲ್ಯೋ ನಿಮ್ಮವನ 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 ನಿನ್ನ
ಏ ಇಂಥ ಬಣ್ಣದ ಮಾತು ಹೇಳಿದ್ರೆ ನಾನು ಅಂಜಂಗಿಲ್ಲ. ಬಣ್ಣದ ಮಾತು ನಂಬಿನ ಕೆಟ್ಟೆ ಹಿಂಗ್ಯಾಕ ಮಾಡಿದಿ, ಕಣ್ಣಾಗ ಕುಂತಿ ಮನದಾಗ ನಟ್ಟಿ ಯಾಕ ದೂಡಿದಿ, ನಿನ್ನ ಮನಿ ಬಿಟ್ಟ ಹೊರಗ ಬಂದಿದ್ರ ಗುಡಿಸಲಿತ್ತು ನಂದ, ನನ್ನ ಪ್ರೀತಿಯ ಕೊಂದ.
ಬಡಿತಾರ ಅವ್ರ ಹೊಕ್ಕಿನ ಒಳಗ
ಬ್ಯಾಡ್ರಿ ಒಂದ ಶಿಸ್ತಂಗ ಗಿರ್ನಾಗಿ ಚಿನ್ಮಿನ ಗಣಿಮಿನಿ ತಿರ್ಗ್ಯಾಡ್ಸಿ ಬಿಡ್ರಿ ಹೋಗಿ.
ಅಣ್ಣ ಇನ್ನ ಹಿಂದೆ ಅದಾರ, ಇನ್ನೊಂದು ಎರಡು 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 ಪ್ರವೇಶ ಬರ್ತಾವ. ಇನ್ನು ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ನಿಂದ್ರಿ, ಮಾತು ಬರ್ತೀನಿ
ಬಡಿಯಾಕತ್ತಾರ ನೋಡು, ಬಡಿತಾರ ಮತ್ತೆ ಒಳಗ ವಾದಿ ಒಂದು ನಡಿ.
ಅಣ್ಣ. ಒಂದ್ ಫಸ್ಟ್ ಕ್ಲಾಸ್ ಡ್ಯಾನ್ಸ್ ಹೋಗ್ಯಾನ, ಡ್ಯಾನ್ಸ್ ಒಗಿ ಅಂತ ಒಂದು ಹಾಡಾಡ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಠನಲ್ಲ,
ಒಲಿ ಅದ ನಮ್ಮ ಕಾಕ ಮುಂದೆ ಕೂತಾನ.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಠನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಲ್ಲು ತೋರಿಸ್ರಿ. ಹಲ್ಲು ಹಚ್ಚಿರೇನ್ರಿ?
ಇಲ್ಲಪ್ಪ ನಾ ಸಣ್ಣಕ್ಕಿದ್ದೀನಿ.
ಏ ಮರ ಓಪನ್ ಟಗರ್ ಐತದ,
ಕಣ ಏಸ್ ಮಾಡಿರಿ?
ಏ ಇದ ಫಸ್ಟ್ ಏನು
ಹಾಲಲ್ಲಿ ಕರ ಅಲ್ಲಿ ಓಪನ್ ಟಗರ.
ಕಣ ಏಸ್ ಮಾಡಿರಿ?
ಏ ಸುಕ್ರೆ ಸರೇ ಅನ್ನೋದಾತಕ್ಕ ಮುಟ್ಟಕೋಣ ಓಡ್ತಲ್ಲ. ನಾ ಬರ್ಲೇನ?
ಏ
ಟಾಟಾ ಟಾಟಾ ಬಾಯ್ ಬಾಯ್.
ಟಾಟಾ ಟಾಟಾ. ಮತ್ತೆ ಮತ್ತೆ ಬಾ, ದೌಡ್ ಬಾ.
ಹೋಗೇ ಬಿಟ್ಟ ನಾನೇ.
ಹಿಂದಿನಾರು ನೀವು ದೌರಿ. ಏ ಇನ್ನು ಆಯರಿ ಇನ್ನು.